ಭಾರತೀಯ ಜನತಾ ಪಕ್ಷದ ನಗರ ಮಂಡಳ ವತಿಯಿಂದ ಬಾಗಲಕೋಟೆ ನಗರದಲ್ಲಿರುವ ಶ್ರೀ ಕಣವಿ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಪಾಕ್ ವಿರುದ್ಧ ಯುದ್ಧದಲ್ಲಿ ಭಾರತ ಜಯಶಾಲಿಯಾಗಲಿ, ದೇಶದ ವೀರ ಯೋಧರಿಗೆ ಶಕ್ತಿ ತುಂಬಿ ಆತ್ಮಸ್ಥೈರ್ಯ ಬಲಗೊಳ್ಳಲಿ, ಯೋಧರಿಗೆ ಹಾಗೂ ಯೋಧರ ಕುಟುಂಬಕ್ಕೂ ದೇವರ ಅನುಗ್ರಹ ಇರಲೆಂದು ವೀರಭದ್ರೇಶ್ವರ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ವೀರಣ್ಣ ಚರಂತಿಮಠ್ ಮಾತನಾಡಿ, ಗಡಿಯಲ್ಲಿ ಯುದ್ಧದ ಭೀತಿ ಹಿನ್ನೆಲೆ ಈ ಬಾರಿ ಪಾಕಿಸ್ತಾನ ಛಿದ್ರ ಛಿದ್ರವಾಗುವಲ್ಲಿ ಎರಡು ಮಾತಿಲ್ಲ. ಪಾಕಿಸ್ತಾನದ ಹುಟ್ಟನ್ನ ಅಡಗಿಸುವಲ್ಲಿ ಯಾವುದೇ ಸಂಶಯವಿಲ್ಲ. ಪ್ರಧಾನಮಂತ್ರಿಗಳು, ಗೃಹ ಸಚಿವರು, ರಕ್ಷಣಾ ಮಂತ್ರಿಗಳು, ಮೂರು ಸೇನಾ ಮುಖ್ಯಸ್ಥರು ಕೂಡಿಕೊಂಡು ಎಲ್ಲರೂ ವಾರ್ ರೂಂನಲ್ಲಿ ಕುಳಿತು ಸತತ ಮಾನಿಟರಿಂಗ್ ಮಾಡುತ್ತಿದ್ದರು. ಮಿಸೈಲ್ಗಳನ್ನು ಆಕಾಶದಲ್ಲಿಯೇ ಹೊಡೆದುಹಾಕಿದರು. ಯಾರಿಗೂ ಕೂಡ ಹಾನಿಯಾಗದಂತೆ ಜಾಗೃತ ವಹಿಸಿದ್ದರು. ಅತ್ಯಾಧುನಿಕ ತರಬೇತಿಯನ್ನ ನಮ್ಮ ಸೈನಿಕರು ಹೊಂದಿದ್ದಾರೆ. ವಿಶ್ವಕ್ಕೆ ಭಾರತದ ತಾಕತ್ತು ಗೊತ್ತಾಗಿದೆ. ಒಬ್ಬ ಸದೃಢ ಪ್ರಧಾನಿ ಇದ್ದರೆ ದೇಶ ಯಶಸ್ವಿಯಾಗಿ ನಡೆಯುತ್ತದೆ ಎಂಬುದಕ್ಕೆ ಸಾಕ್ಷಿಯಾಗಿದೆ ಎಂದರು. ಇದೇ ಸಮಯದಲ್ಲಿ ರಾಜ್ಯಸಭಾ ಸದಸ್ಯರಾದ ನಾರಾಯಣಸಾ ಬಾಂಡಗೆ ಮಾತನಾಡಿ, ಪಾಕಿಸ್ತಾನದ ಜೊತೆ ಇದು ಭಾರತದ ಕೊನೆಯ ಯುದ್ಧವಾಗಿದೆ. ಜಗತ್ತಿನ ನಕಾಶೆದಿಂದಲೇ ಪಾಕಿಸ್ತಾನವನ್ನ ಕಿತ್ತು ಹಾಕುವ ಸಂಕಲ್ಪ ಮಾಡಿದ್ದಾರೆ. ನಮ್ಮ ಸೈನಿಕರನ್ನ ಎಷ್ಟು ಪ್ರಶಂಸೆ ಮಾಡಿದರೂ ಕಡಿಮೆ. ಯಾವುದೇ ನಾಗರಿಕರನ್ನ ಹೊಡೆಯದೆ ಬರೀ ಉಗ್ರ ಹಾಗೂ ಉಗ್ರರ ಕ್ಯಾಂಪ್ಗಳ ಮೇಲೆ ದಾಳಿ ಮಾಡಿದ್ದು ಇಡೀ ಜಗತ್ತೇ ಮೆಚ್ಚಿಕೊಳ್ಳುತ್ತಿದೆ ಎಂದರು.
ವಿಶೇಷ ಪೂಜೆಯನ್ನು ಕಣವಿ ವೀರಭದ್ರೇಶ್ವರಿಗೆ ನಾವು ಸಲ್ಲಿಸಿದ್ದೇವೆ, ಪ್ರಾರ್ಥನೆಯನ್ನು ಮಾಡಿದ್ದೇವೆ. ಬಹಳ ಬೇಗ ವಿಜಯವನ್ನು ದೊರಕಿಸಿಕೊಡು. ಸುಮಾರು 70-75 ವರ್ಷಗಳಿಂದ ಈ ಮಗ್ಗಲು ಮುಳ್ಳು ಪಾಕಿಸ್ತಾನದ ಜೊತೆ ಒಂದಿಲ್ಲ ಒಂದು ನಮಗೆ ತಂಟೆಗೆ ಬಂದೇ ಬರ್ತಾರೆ ಅವರು. ಆದರೆ ಇವತ್ತು ಸತ್ತ ಹಾವು ಆದಂಗೆ ಆಗ್ಯಾರ ಅವರು. ಯಾವ ಶಕ್ತಿನೂ ಉಳಿದಿಲ್ಲ. ಎಷ್ಟು ಹಾರಾಡ್ತಿದ್ದವ ಬುಟ್ಟು, ಯಾವ ಬುಟ್ಟು, ಬಿಲಾವಲ್ ಬುಟ್ಟು, ಆ ಮುನೀರ್ ಮುಲ್ಲಾ ಮಾಡಿದಂಥ ನಿನ್ನೆ ರಾತಾರಾತ್ರಿ ಮುನೀರ್ ಮುಲ್ಲಾನ ತೆಗೆದು ಹಾಕಿದರು. ಸೈನಿಕ ಏನಂತೀರ ಅವನ್ನ, ಕಮಾಂಡರ್ ಹುದ್ದೆಯಿಂದ ತೆಗೆದ್ರ ಅವನ್ನ. ತೆಗೆದು ಒಬ್ಬನ ಬೇರೆ ಯಾರನ್ನೋ ಮಾಡಿದ್ರು. ಅವನ್ನ ಅರೆಸ್ಟ್ ಮಾಡಿಬಿಟ್ರು ನಿನ್ನೆ ಸೈನಿಕರು ಘೇರಬಂದಿ ಹಾಕಿ. ಅದು ಒಂದು ದೇಶ ಅನ್ನೋ ಲೆಕ್ಕದೊಳಗೆ ಇಲ್ಲ ನಮ್ಮ ಲೆಕ್ಕದಲ್ಲಿ. ಆದರೆ ಭಾರತದ ನೇತೃತ್ವ ತುಂಬ ಸದೃಢ ಇದೆ. ಪ್ರಧಾನಮಂತ್ರಿಗಳು 15 ದಿನಗಳ ಕಾಲ ಎಲ್ಲ ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ಎಲ್ಲ ವಿಚಾರವನ್ನೂ ಮಾಡಿ ಎಲ್ಲ ಕಡೆಯಿಂದ ಇವತ್ತು ದಾಳಿಯನ್ನು ನಿನ್ನೆ ನೋಡ್ತೀವಿ ನೋಡ್ತೀವಿ, ರಾತ್ರಿ ನಿದ್ದೆನೇ ಆಗಿಲ್ಲ. ಹಂಗೆ ಹೊಡಿದ ಹೊಡಿದ ಅವ್ರನ್ನ. ಮೊದಲು ಫಸ್ಟ್ ಲಾಹೋರ್ ಮೇಲೆ ಅಟ್ಯಾಕ್ ಮಾಡಿದರು, POK ಆಯ್ತು, ಇಸ್ಲಾಮಾಬಾದು, ಕರಾಚಿ, ಸಿಯಾಲ್ಕೋಟ್, ಯಾವ 15 ಪಾಕಿಸ್ತಾನದ ಪ್ರಮುಖ ನಗರಗಳ ಮೇಲೆ ದಾಳಿ ಮಾಡಿದ್ರು. ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರಿ ಒಂದು ಸಲಹಾ ಸಮಿತಿ ಜೋಶಿ ಅವರ ಅಧ್ಯಕ್ಷತೆ ಒಳಗೆ ಅದು ಒಂದು ಕಮಿಟಿ ಅದ. ಆಮೇಲೆ CDS ಅಂತ ಹೇಳಿ ಚೀಫ್ ಡಿಫೆನ್ಸ್ ಸ್ಟಾಫ್ ಅಂತ ಹೇಳಿ ಅವರೊಬ್ಬರು, ಮತ್ತು ಮೂರು ಸೇನಾದ ಮುಖ್ಯಸ್ಥರು ಸತತ್ ವಾರ್ ರೂಮ್ನಲ್ಲಿ ಕುಂತು ಮಾನಿಟರಿಂಗ್ ಮಾಡ್ತಿದ್ರು. ಅವ್ರಿಗೆ ಎಷ್ಟು ಮಿಸೈಲ್ ಹಾಕಿದ್ರು ಅಲ್ಲೇ ಮೇಲೆ ಹೊಡೆದು ಉರುಳಿಸ್ತಿದ್ರು ಅವನ್ನ. ಯಾರೊಬ್ಬರಿಗೂ ಕೂಡ ಧಕ್ಕೆ ಆಗಿಲ್ಲ. ಅವರು ಕೂಡ ಪಠಾಣ್ಕೋಟು, ಜಮ್ಮು, ಅಲ್ಲೇ ಇಲ್ಲೇ ರಾಜೌರಿ ಎಲ್ಲ ಕಡೆ ಮಾಡಿದ್ರು. ಅಲ್ಲೇ ಹೊರಗೆ ಮ್ಯಾಗ ಹೋಗಿದ್ವು, ಅಲ್ಲೇ ಖಲಾಸ್ ಮಾಡ್ತಿದ್ರು. ಯಾರಿಗೂ ಕೂಡ ಒಂದು ಸಣ್ಣ ಗಾಯ ಆಗಿಲ್ಲ. ಆ ನಿಟ್ಟಿನಲ್ಲಿ ನಮ್ಮ ಸೈನಿಕರು ಇವತ್ತು ತರಬೇತಿಯನ್ನು ಹೊಂದಾರ. ಪಾಕಿಸ್ತಾನ ಅಲ್ಲ, ವಿಶ್ವಕ್ಕೆ ಇವತ್ತು ಭಾರತದ ತಾಕತ್ತೇನೈತಿ ಅನ್ನೋದು ಗೊತ್ತಾಗ್ಯದ. ಒಬ್ಬ ಸದೃಢ ಪ್ರಧಾನಮಂತ್ರಿ, ಸದೃಢ ನೇತೃತ್ವ ಐತಂದ್ರೆ ಒಂದು ದೇಶ ಯಾವ ರೀತಿ ನಡೀತದೆ ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ. ನಮ್ಮ ಪ್ರಧಾನಮಂತ್ರಿಗಳು ಇದರಲ್ಲಿ ಅತ್ಯಂತ ಯಶಸ್ವಿ ಆಗ್ತಾರೆ. ನಮ್ಮ ಸೈನಿಕರು ಅತ್ಯಂತ ವಿಜಯಶಾಲಿಗಳಾಗಿ ಭಾರತದ ಕೀರ್ತಿಯನ್ನು ಜಗತ್ತಿನ ತುಂಬ ಹರಡ್ತಾರ ಅಂತ ಹೇಳಿ ಹೇಳ್ತಾ, ದೇವರಲ್ಲಿ ಆ ವ್ಯವಸ್ಥೆಯನ್ನು ಬೇಗ ಕಲ್ಪಿಸಿಕೊಡ್ಬೇಕಂತ ಹೇಳಿ ದೇವರಲ್ಲಿ ವೀರಭದ್ರೇಶ್ವರನಲ್ಲಿ ಪ್ರಾರ್ಥಿಸಿ ಎರಡು ಮಾತಿ ವಿರಾಮ.
ಬಹುಶಃ ಇದು ಕೊನೆಯ ಯುದ್ಧ. ಪಾಕಿಸ್ತಾನ ಜೊತೆ ಇನ್ನು ಮುಂದೆ ಯಾವುದೇ ರೀತಿಯ ಯುದ್ಧನೇ ಆಗುವುದಿಲ್ಲ. ಯಾಕಂತಂದರೆ ಬಹುಶಃ ಇದು ಜಗತ್ತಿನ ಒಂದು ನಕಾಶೆಯಿಂದಲೇ ಪಾಕಿಸ್ತಾನವನ್ನು ಅಳಿಸಿ ಹಾಕಬೇಕು ಅನ್ನತಕ್ಕಂಥ ದೃಢ ಸಂಕಲ್ಪ ನಮ್ಮ ಸೈನಿಕರು ಮಾಡಿದ್ದಾರೆ. ಭಾರತದ ಸೈನಿಕರಿಗೆ ಎಷ್ಟು ಪ್ರಶಂಸೆ ಮಾಡಿದರೂ ಕಡಿಮೆ. ಮತ್ತು ಎಷ್ಟು ಯಾವುದೇ ನಾಗರಿಕರನ್ನು ಹೊಡೆಯಲಾರದೆ ಜಗತ್ತು ಸಹಿತ ನಮ್ಮ ಈ ನಡೀತಕ್ಕಂಥ ಯುದ್ಧವನ್ನು ಮೆಚ್ಚುತ್ತಾ ಇದೆ. ಯಾಕಂತಂದರೆ ನಾಗರಿಕರನ್ನು ಹೊಡೆಯಲಾರದೆ ಕೇವಲ ಉಗ್ರಗಾಮಿಗಳ ಕ್ಯಾಂಪ್ನಲ್ಲಿ ಧ್ವಂಸ ಮಾಡತಕ್ಕಂತಹ ಈ ರೀತಿಯ ಯುದ್ಧ ಇದು ಬಹಳ ಕಠಿಣ ಯುದ್ಧ. ಇದೇ ರೀತಿ ಅವರು ಏನಾದರೂ ದುಸ್ಸಾಹಸ ಮಾಡಿದರೆ ಮುಂದೆ ಪಾಕಿಸ್ತಾನವು ದೇಶ ಜಗತ್ತಿನ ಇತಿಹಾಸದಲ್ಲಿ ಉಳಿಯುವುದಿಲ್ಲ. ಜಗತ್ತು ಇವತ್ತು ನಮ್ಮನ್ನು ಪ್ರಶಂಸೆ ಮಾಡ್ತಾ ಇದೆ.
<laughs> ಭಯೋತ್ಪಾದನೆಯ ವಿರುದ್ಧ ಸಮರ ಸಾರಿರುವ ಭಾರತೀಯ ಸೈನ್ಯವನ್ನು ಬೆಂಬಲಿಸಿ ವೀರ ಯೋಧರಿಗೆ ನಮನ ಸಲ್ಲಿಸಲು ಬಾಗಲಕೋಟೆಯ ನವನಗರದ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಯೋಧರಿಗೆ ಸಲಾಂ ಕಾರ್ಯಕ್ರಮ ಆಚರಿಸುವುದರ ಮೂಲಕ ಬೆಂಬಲಿಸಲಾಯಿತು. ಜಿಲ್ಲಾ ಅಧ್ಯಕ್ಷರಾದ ಎಸ್.ಜಿ. ನಂಜಯ್ಯಮಠ ಮಾತನಾಡಿ, ದೇಶದ ಗಡಿಯಲ್ಲಿ ಪಾಕಿಸ್ತಾನದ ಹಂಗು ತೊರೆದು ಹೋರಾಡುತ್ತಿರುವ ನಮ್ಮ ಹೆಮ್ಮೆಯ ಸೈನಿಕರಿಗೆ ನೈತಿಕ ಸ್ಥೈರ್ಯ ತುಂಬುವ ಸಲುವಾಗಿ ಇಂದು ಯೋಧರಿಗೆ ಸಲಾಂ ಹೆಸರಿನಲ್ಲಿ ರಾಷ್ಟ್ರದ ಏಕತೆ ಮತ್ತು ಸಾರ್ವಭೌಮತೆಯನ್ನು ಎತ್ತಿ ಹಿಡಿದಿದ್ದೇವೆ ಎಂದರು. ಮಾಜಿ ಯೋಧರ ವಿಭಾಗದ ಜಿಲ್ಲಾಧ್ಯಕ್ಷ ಪಿ.ಸಿ. ಕಾಳಹಸ್ತಿ ಮಾತನಾಡಿ, ಶ್ರೀ ರಾಜನಾಥ್ ಸಿಂಗ್ ಗೌರವಾನ್ವಿತ ಭಾರತದ ರಕ್ಷಣಾ ಸಚಿವರಿಗೆ ಪತ್ರ ಬರೆದು, ನಾವು ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಮಾಜಿ ಸೈನಿಕರ ವೇದಿಕೆಯ ಸದಸ್ಯರು ಇಂದು ಪಾಕಿಸ್ತಾನದ ವಿರುದ್ಧ ಯುದ್ಧದ ಸಂದರ್ಭದಲ್ಲಿ ರಾಷ್ಟ್ರವು ಎಂದಾದರೂ ನಮ್ಮನ್ನು ಸಂಪರ್ಕಿಸಿದರೆ ವಿಶೇಷವಾಗಿ ನಮಗೆ ಸಹಾಯ ಮಾಡಬೇಕೆಂದು ನಾವು ಸರ್ವಾನುಮತದಿಂದ ನಿರ್ಧರಿಸಿದ್ದೇವೆ. ನಾವು ಸಂಪೂರ್ಣವಾಗಿ ಸಿದ್ಧರಿದ್ದೇವೆ ಮತ್ತು ಮತ್ತೆ ಸೇವೆ ಸಲ್ಲಿಸಲು ಸಿದ್ಧರಿದ್ದೇವೆ. ನಮ್ಮ ಮಾತೃಭೂಮಿಯ ರಕ್ಷಣೆಗಾಗಿ ನೀವು ನಮಗೆ ಕರೆ ಮಾಡಿದರೆ ಯಾವುದೇ ಸಮಯದಲ್ಲಿ ಸೇವೆ ಸಲ್ಲಿಸಲು ನಾವು ಸಿದ್ಧರಿದ್ದೇವೆ ಎಂದರು.
भारत माता की जय। भारत माता की जय। वंदे मातरम, वंदे मातरम, वंदे मातरम।
ಬಾಗಲಕೋಟೆ ಜಿಲ್ಲೆಯ ಐತಿಹಾಸಿಕ ಹಾಗೂ ಧಾರ್ಮಿಕ ಕೇಂದ್ರವಾಗಿರುವ ಬಾದಾಮಿ ಬನಶಂಕರಿ ದೇವಾಲಯದಲ್ಲಿ ಸೈನಿಕರಿಗೆ ಬಲ ಸಿಗಲಿ ಎಂದು ಬನಶಂಕರಿ ದೇವಿಗೆ ವಿಶೇಷ ಪೂಜೆ ಪುರಸ್ಕಾರ ಸಲ್ಲಿಸಲಾಗಿದೆ. ಭಾರತ ಪಾಕ್ ಗಡಿಯಲ್ಲಿ ಯುದ್ಧದ ಭೀತಿ ಇರುವುದರಿಂದ ಭಾರತೀಯ ಸೈನಿಕರಿಗೆ ಯಾವುದೇ ತೊಂದರೆ ಆಗದಂತೆ ಆತ್ಮಸ್ಥೈರ್ಯದ ಜೊತೆಗೆ ಶಕ್ತಿ ಬಲ ನೀಡಲಿ ಹಾಗೂ ದೇಶಕ್ಕೆ ಯಾವುದೇ ಗಂಡಾಂತರ ಬರದಂತೆ ದೇವಿಗೆ ಅರ್ಚಕರು ಸೇರಿಕೊಂಡು ಪೂಜೆ ಪುರಸ್ಕಾರ ಸಲ್ಲಿಸಿದ್ದಾರೆ.
ಯೋಧಸ್ಯ ಸರ್ವ ಸಂರಕ್ಷಣಾರ್ಥಂ ಶಾಕಂಬರಿ ದಿವ್ಯ ಕೃಪಾಕಟಾಕ್ಷ ಶೋಭಲ ಪ್ರಾಪ್ತ್ಯರ್ಥಂ ಏವಿ ಬ್ರಾಹ್ಮಣೈಃ ಸಹ ಶ್ರೀ ಶಾಕಂಬರಿ ಪೂಜನಮಹಂ ಕರಿಷ್ಯೆ. ನಿರ್ವಿಘ್ನದಾಸಿದ್ಧ್ಯರ್ಥಂ ಶ್ರೀ ಮಹಾ.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕೊನ್ನೂರು ಗ್ರಾಮ ಪಂಚಾಯತ್ನ ಅಭಿವೃದ್ಧಿ ಅಧಿಕಾರಿ ಬಿರಾದಾರ್ ಎಂಬುವರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿ ಕೊನ್ನೂರು ಗ್ರಾಮಸ್ಥರು ಬಾಗಲಕೋಟೆಯ ಜಿಲ್ಲಾಡಳಿತ ಭವನ ಎದುರು ಪ್ರತಿಭಟನೆ ನಡೆಸಿದರು.
ಯಾವುದೇ ಕೆಲಸ ಕಾರ್ಯಕ್ಕಾಗಿ ಲಂಚ ಇಲ್ಲದೆ ಕೆಲಸ ಮಾಡಿಕೊಡುವುದಿಲ್ಲ. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಖೋಟಿ ದಾಖಲೆ ಸೃಷ್ಟಿಸಿ ಅವ್ಯವಹಾರ ಮಾಡಿದ್ದಾರೆ. ಇಂತಹ ಪಿಡಿಒಗೆ ಅಮಾನತು ಮಾಡಬೇಕು ಎಂದು ಗ್ರಾಮಸ್ಥರು ಘೋಷಣೆ ಹಾಕಿ ಮನವಿ ಸಲ್ಲಿಸಿದರು. ಇದೇ ಸಮಯದಲ್ಲಿ ಕೊನ್ನೂರು ಗ್ರಾಮದ ಮಡ್ಡಿ ಪ್ರದೇಶದಲ್ಲಿ ಸುಮಾರು 300 ಕುಟುಂಬದವರು ಆಶ್ರಯ ಮನೆಗಳನ್ನು ಹಾಕಿಕೊಂಡಿದ್ದು, ಇದುವರೆಗೂ ಹಕ್ಕುಪತ್ರ ನೀಡಿಲ್ಲ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನಹರಿಸಬೇಕು, ಇಲ್ಲವೇ ಉಗ್ರ ಸ್ವರೂಪದ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಕೇಳ್ತಾರು ಮತ್ತೆ ಎಲ್ಲಿ ನಿಮ್ಗೆ ಎಲ್ಲಿ ಅನುಕೂಲ ಆಗತ್ತೆ ಅಲ್ಲಿ ಮಾಡ್ಕೋರಿ, ಇಲ್ಲಿ ಏನು ಕೇಳಬೇಡ್ತಾರಿ. ಅಲ್ಲಿ ಏನೋ ಅಧಿಕಾರ ಇರ್ಲಿಕ್ಕಂದ್ರ ಅಲ್ಲಿ ಮಡ್ಡಿ ಪ್ಲಾಟಿಗೆ ಪಂಚಾಯತ್ ಆತ್ ಎಲ್ಲ ಆತ್ರಿ. ಅಲ್ಲಿ ಏನ್ ಕಾಲ್ ಇಡು ಅಧಿಕಾರ ಅವ್ರಿಗೆ ಯಾರಿಗೂ ಇಲ್ರಿ. ಓಟ್ ಹಾಕಂದ್ರು ಏನಿಲ್ರಿ, ಓಟ್ ಹಾಕಾಕ ಒಂದ್ ಬರ್ತಾರಿ. ನಾವ್ ಹೊಳ್ಳಿ ವಾಪಸ್ ಏನು ಓಟು ಹಾಕಲ್ಲ, ಏನು ಮಾಡಲ್ಲ. ನಾವ್ ಮಡ್ಡಿ ಕೊಂಡೋರ್ ಪ್ಲಾಟ್ನವ್ರ ನಾವ್ ಏನು ಮಾಡೋದಿಲ್ರಿ ಅಲ್ಲಿ.
ಗದಿಗ್ಯಾಪ ಬಂದ ಅಂದ್ರ ಗದಿಗ್ಯಾಪ ಇಲ್ಯಾಕ್ ಬರ್ತಾನ ಅಂತೇಳಿ ಎಲ್ಲಾರು ಬರ್ತಾರ್ರಿ ಅವಂಗ ಪಂಚಾಯತಿ ಅವ್ರದ.
ಗದಿಗ್ಯಾಪನ ಏನ್ ಬೇಕಾದ್ರ ನಾವ್ ಎಲ್ಲಾರು ಅಷ್ಟರಿ, ನಮಗ್ ಕೇಳೋದ್ ಹಕ್ ಇರ್ತೈತಿ, ನಾವ್ ಕೇಳ್ತೀವ್ರಿ. ಪಂಚಾಯತಿ ಅವ್ರ ನಮ್ನ ಏನು ಕೇಳ್ಬೇಡ ಅಂದ್ರ ಅವ್ರು ನಮ್ದು ಏನು ಕೇಳ್ತಕ್ಕದಿಲ್ರಿ. ನಾವ್ ಏನ್ ಬಡ್ದಾಡಿ ಸಾಯಲಕ್ಕೂ ಏನ್ ಹೆಚ್ಚ, ನೀರ್ ಬೋರ್ ಹಾಕ್ಸಿದ್ವು ಎಲ್ಲಾ ಪಂಚಾಯತಿ ವತಿಯಿಂದ ನೀರ ಕಟ್ಟುದು ನಾವ್ ಹಾಕ್ಸಿವ್ ನಾವ್ ಹಾಕ್ಸಿವ್ ಅಂತ ಒಬ್ರು ಒಬ್ರ ಹೆಸರು ಹೇಳ್ತಾರ್ರಿ. ನೀರ ನಾವ್ ಏನ್ ಮಾಡೋಣ್ರಿ ಅಲ್ಲಿ ಪಂಚಾಯತಿ ವತಿಯಿಂದ ನಾವ್ ಎಲ್ಲಾ ನೀರ ನಾವ್ ಅವ್ರ ಕೇಳೋ ಹಕ್ ಐತಿ, ನಾವ್ ಕೇಳ್ತೀವ್ರಿ. ಅವ್ರ ನಮ್ನ ಕೇಳ್ಬೇಡ ಅಂದ್ರ ನಮ್ನ ಕೇಳೋ ಹಕ್ ಅವ್ರ ಏನು ಇಲ್ರಿ, ಅವ್ರ ಏನು ಕೇಳ್ತಕ್ಕದಿಲ್ರಿ ನಮ್ಮನ್ನ.
ನಮ್ಗ್ ಗುರ್ತ ಇಲ್ಲ ಸರ್.
ನಮಗೇನು ಗೊತ್ತಿಲ್ಲ ಮಡ್ಡಿ ಪ್ಲಾಟಿನ ಬಗ್ಗೆ, ನಮಗೇನು ಗೊತ್ತಿಲ್ಲ ತರ್ಲೆ. ನಮ್ಮನ್ನು ನಾಳೆ ಅವ್ರ ಓಟ್ ಹಾಕಕ್ ಬಂದ್ರ ಅವ್ರು ನಾವ್ ಗೊತ್ತಿಲ್ಲ ಅಂದ್ರ ಎಲ್ಲಿ ಹೋಗತ್ರಿ? ಲೈಟ್ನು ಹಾಕ್ಸ್ಕೊಂದಿರಿ, ಮನಿಗ್ ನಳಾನು, ಒಂದ್ ಶೌಚಾಲಯ ಇಲ್ಲ, ಒಂದ್ ಒಗ್ಯಾಕ್ ಒಂದ್ ಏನೇನು ಒಂದ್ ಒಗ್ಯಾಕ್ ಹೊಂಡದಿಲ್ಲ. ದನ ಕರ ನೀರ ಉಪವಾಸ, ನೀರ ಇರ್ಲಿಕ್ಕಂದ್ರ ಹೆಂಗ್ ಆಕತ್ರಿ ಪರಿಸ್ಥಿತಿ? ದನ ಕರ್ಗೊಳದ್ ಒಂದ್ ಏನು ಸೌಕರ್ಯ ಅಂಬುದು ಒಟ್ಟು ಏನು ಇಲ್ಲ ರೀ ಅಲ್ಲಿ ಕೊಣ್ಣೂರ್ ಪ್ಲಾಟ್ನಾಗ. ಅವ್ರ ಸಂಬಂಧ ಇಲ್ಲ ಅಂದ ಬಳಕ ಅವ್ರನ್ನ ನಾವ್ ಏನು ಕೇಳುವಂತೆ ಇಲ್ರಿ. ಇಷ್ಟು ದಿವಸ ಲೈಟ್ ಇಲ್ರಿ, ಈಗ 3 ತಿಂಗಳಿಂದ ಗುಳಗುಂಡಿ ಸಾಂಬಾಳಿ ಪುಣ್ಯ ಹತ್ತಲ್ರಿ ಅವ್ರಿಗೆ, ಅವ್ರ ಲೈಟ್ ಹಾಕಿ ನಮ್ಗೆ ಈಗ.
349 ರೂಪಾಯಿ. ಅದನ್ನ ಯಾರು ಕೇಳೋರಿಲ್ಲಣ್ಣ. ಮತ್ತೆ ಯಾಕ ಆ ಯೋಜನೆ PDO ಮೇಲನ ಗ್ರಾಮ ಪಂಚಾಯತ್ ಮೆಂಬರ್ಗಳಿಗೆ ಇಟ್ಟು ಬಿಡ್ರಲ್ಲ, ಬಡಬಗರಿಗೆ ಯಾಕೆ ಹೆಸರಿಡ್ತೀರ ಅದನ್ನ? ಇದನ್ನ ಈ ವಿಷಯ ಕುರಿತು ಹಲವಾರು ಬಾರಿ ಜಿಲ್ಲಾ ಪಂಚಾಯತಿಯವರಿಗೆ, ಜಿಲ್ಲಾಧಿಕಾರಿಗಳಿಗೆ, ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ ಕೊಟ್ಟರು ಕ್ರಮ ಆಗುದಿಲ್ಲ ಅಂದ್ರೆ ಇವತ್ತು ಸರ್ಕಾರನ ಯಾವ ರೀತಿ ಕ್ರಮ ಕೈಗೊಳ್ಳಾಗ್ತೈತಿ, ಯಾವ ರೀತಿ ಗಪ್ ಕೂತೈತಿ ಅನ್ನೋದು ಇವತ್ತ ಜನ ಮಾತಾಡ್ಕೋಬೇಕಾಗಿತ್ತು. ನಾವು ಇಲ್ಲಿ ಸುಮ್ಮನೆ ನಾವು ತೆಗೆದಿಲ್ಲ ಅಂತೇಳಿ ಬಂದಿಲ್ಲ ಇಲ್ಲಿ. ಇವತ್ತು 200 ಜನ ಬರ್ಬೇಕಾದ್ರೆ ಎಷ್ಟು ತ್ರಾಸ ಐತಿ. ಅವ್ರು ಒಂದು ದಿನ ದುಡಿಲಿಲ್ಲ ಅಂದ್ರೆ ಅವ್ರದ್ದು ಅವತ್ತಿನ ಜೀವನ ಉಪವಾಸ ಇರ್ಬೇಕಾದಂತ.
ಇರಾಕ.
ಇಲ್ಲಿವರೆಗೆ ಆದ್ರೂ ನಮಗ ಉತ್ತಾರ ಕೊಟ್ಟಿಲ್ರಿ. ಉತ್ತಾರ ಕೊಡತ್ತೇಳಿ ಬಿಡೋಂತ ನಾವ್ ಆದ್ರ ಕುಡಿಯಾಕ ನೀರಿಂದ ತೊಂದ್ರೆ ಐತ್ರಿ. ಕುಡಿಯಾಕ ನೀರ ಕೇಳಾಕ ಹೋದ್ರುನು ಪ್ಲಾಟ್ ಸಂಬಂಧ ಇಲ್ಲ ತಾರಿ ಪಿಡೋ ಸರ್ ರೀ. ಉತ್ತಾರ ಕೇಳಾಕ ಹೋದ್ರುನು ನಮಗ್ ಸಂಬಂಧ ಇಲ್ಲ ತಾರ. ಒಂದ್ ಬಿ ಹಾಳಿ ಕೊಡಂಗಿಲ್ಲ, ನೀವು ಸಿದ್ದರಾಮಯ್ಯನ ಕಡೆ ಹೋಗುತನ ಹೋದ್ರುನು ಕೊಡಂಗಿಲ್ಲ ತಾರ್ರಿ. ಮತ್ತ ನಾವ್ ಮತ್ತ ಬೋರ್ ಹಾಕಿಸ್ಕೊಟ್ರುನು ಅದನ್ನ ಪ್ಲಾಟ್ ಬೋರ್ ಹಾಕಿದ್ದು ಮೆಂಬರ್ಗಳು ಬಂದು ಒಡದ್ ಹೋಗ್ಯಾರ್ರಿ. ನಾವ್ ಹೊಡಮಾಡಿ ಅದನ್ನ ರಿಪೇರಿ ಮಾಡ್ಕೊಂಡಿವ್ರಿ. ಬೋರ್ ಹಾಕಿಸ್ಬೇಕಾರ ಪ್ಲಾಟ್ದಾಗಿನ ಮಂದಿ ಬಡಸ್ಕೊಂಡಿವ್ರಿ.
PDO ಹೆಸರೇನ್ರಿ?
SR Biradar ರೀ.